ಏನೇ ಬರಲಿ, ಏನೇ ಬರಲಿ, ಬಂಧಿಸಿ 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 ರಮೇಶ್ ಕತ್ತಿಗೆ ಏನೇ ಬರಲಿ, ಏನೇ ಬರಲಿ, ರಮೇಶ್ ಕತ್ತಿಗೆ
ಧಿಕ್ಕಾರ ಧಿಕ್ಕಾರ.
ವಾಲ್ಮೀಕಿ ಸಮಾಜದ ಬಗ್ಗೆ ನಿಂದನೆ ಮಾಡಿರುವ ರಮೇಶ್ ಕತ್ತಿಗೆ, ವಾಲ್ಮೀಕಿ ಜಾತಿಗೆ ಅವಾಚ್ಯ ಶಬ್ದಗಳನ್ನು ಬೈದಿರುವ ರಮೇಶ್ ಕತ್ತಿಗೆ ಬಂಧಿಸಿ ಬಂಧಿಸಿ ವಾಲ್ಮೀಕಿ ನಾಯಕ ಸಮಾಜವನ್ನು ಖಂಡನೆ ಮಾಡಿರುವ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜದನ್ನು ನಿಂದಿಸಿರುವ ರಮೇಶ್ ಕತ್ತಿಗೆ ಏನೇ ಬರಲಿ, ಬೇಕೇ ಬೇಕು. ಸಂವಿಧಾನವನ್ನು ಉಲ್ಲಂಘಿಸಿರುವ ರಮೇಶ್ ಕತ್ತಿಗೆ, ಸಂವಿಧಾನವನ್ನು ಅಪಮಾನ ಮಾಡಿರುವ ರಮೇಶ್ ಕತ್ತಿಗೆ ಸಂವಿಧಾನ.
ಕರ್ನಾಟಕದೊಳಗೆ ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಅವ್ರ ಮೇಲೆ ಇವತ್ತು ಪೊಲೀಸ್ ಕೇಸನ್ನು ರಿಜಿಸ್ಟರ್ ಮಾಡ್ತೇವೆ ಮತ್ತು ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಅವ್ರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಕೂಡ ಕರ್ನಾಟಕದ ಅವರ ವಿರುದ್ಧ ಒಂದು ಚಳವಳಿಯನ್ನು ಕೂಡ ಆರಂಭಿಸುತ್ತೇವೆ ಮತ್ತು ಸರ್ಕಾರಕ್ಕೂ ಕೂಡ ಈ ಮೂಲಕ ನಾವು ಕೇಳ್ಕೊಂತಿದ್ದೇವೆ. ಮಾಡುವುದಾಗ್ಲಿ ಜಾತಿ ನಿಂದನೆ ಮಾಡುವುದನ್ನ ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ. ವಾಲ್ಮೀಕಿ ಸಮುದಾಯಕ್ಕೂ ಕೂಡ ಒಂದು ಶಕ್ತಿ ಇದೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅಲ್ಪಸಂಖ್ಯಾತ ಕರ್ನಾಟಕದಲ್ಲಿ ಯಾವುದೇ ಸಮುದಾಯ ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರ ಇಲ್ಲ, ನಮಗೆ ಸಂವಿಧಾನ ಸಂರಕ್ಷಣೆ ಇದೆ ನಮಗೆ. ಅವರು ಸದಾ ಮಾತಾಡ್ಬೇಕಾದ್ರೆ ಮೀಸೆ ಕೈ ಕಂಡನೇ ಮಾತಾಡ್ತಾರೆ, ಯಾರಿಗೆ ಅವ್ರು ಮೀಸೆ ತೋರಿಸ್ತಾರೆ? ಆಗ ನೋಡಿ, ಕರ್ನಾಟಕದೊಳಗೆ ಮೀಸೆ ಕೈ ಹಿಡೋದನ್ನ ತೋರಿಸಿದ್ದು ಪಾಳೆಗಾರರು.
ಓಕೆ, ಏನು ಸರ್, ಏನು
ಯಾಕೆ ಬಂದ್ರೆ ಏನ್ ಉದ್ದೇಶಕ್ಕೆ?
ಈ ಕಡೆ.
ರಮೇಶ್ ಕತ್ತಿ ಜಾತಿ ನಿಂದನೆಯನ್ನ ಮಾಡೋದ ಭಾಗವಾಗಿ ಇವತ್ತು ದಾವಣಗೆರೆ ವಾಲ್ಮೀಕಿ ಸಮುದಾಯದ ಎಲ್ಲ ಜನರು ಅವ್ರ ಮೇಲೆ ಇವತ್ತೊಂದು ಪೊಲೀಸ್ ಕೇಸನ್ನ ರಿಜಿಸ್ಟರ್ ಮಾಡಿದ್ರು. ಕಾರಣ ಏನಂತದ್ದು ಗೊತ್ತಿರುವಂಥದ್ದು ಎಲ್ಲ socialmedia ದಲ್ಲಿ ಹರಡ್ತಿದೆ. ಬೆಳಗಾವಿಯ DCC ಬ್ಯಾಂಕಿನ ಚುನಾವಣೆಯ ಭಾಗವಾಗಿ ಸೋಲು ಅನುಭವಿಸೋದ್ರ ಕಾರಣಕ್ಕಾಗಿ ಅವರು ಬೇಡ್ರು ಸೂಳೆ ಮಕ್ಕಳು ಅನ್ನೋ ಪದವನ್ನ ಬಳಸಿದ್ದಾರೆ. ಈ ಜಮೀನ್ದಾರಿ ಆಳ್ವಿಕೆ ಕರ್ನಾಟಕದಲ್ಲಿ ಇನ್ನೂ ಕೊನೆಗೊಂಡಿಲ್ಲ ಅನ್ನೋದಕ್ಕೆ ರಮೇಶ್ ಕತ್ತಿ ಅದಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಇತ್ತೀಚಿನ ದಿನಮಾನದೊಳಗೆ ದಲಿತರ ಮೇಲೆ ಈ ಥರದ ಜಾತಿ ನಿಂದನೆ ದೌರ್ಜನ್ಯಗಳ ಪ್ರಮಾಣ ಹೆಚ್ಚಾಗ್ತಿರೋದನ್ನ ಗಮನಿಸಬೇಕು. ಅದು ಸಂವಿಧಾನ ಬಾಹಿರವಾದದ್ದು. ಇಡೀ ಒಂದು ಸಮುದಾಯವನ್ನು ಅಪಮಾನಿಸಿ ಮಾತನಾಡುವುದರ ವಿರುದ್ಧ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿದ್ದೀವಿ. ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಬೇಕು, FIR ಆಗಬೇಕು.
ಮತ್ತು ಅವರನ್ನು ಬಂಧಿಸಬೇಕು. ಯಾಕಂತಂದ್ರೆ ಅನಗತ್ಯವಾಗಿ ಒಂದು ಜಾತಿಯನ್ನ ಹಿಡಿದು ಭಾಷೆನೇ ಅವರ ಬಾಡಿ ಲ್ಯಾಂಗ್ವೇಜನ್ನೇ ಗೌಡ್ಕೆಯ ಮೂಲಧನದನ್ನು ನೋಡ್ತಾ ಹೋಗ್ತೀವಿ ನಾವು. ಅವರು ಸದಾ ಮಾತಾಡ್ಬೇಕಾದ್ರೆ ಮೀಸೆ ಮೇಲೆ ಕೈ ಇಟ್ಕೊಂಡೇನೆ ಮಾತಾಡ್ತಾರೆ. ಯಾರಿಗೆ ಅವ್ರು ಮೀಸೆ ತೋರಿಸ್ತಾರೆ? ಆಗ ನೋಡಿ, ಕರ್ನಾಟಕದೊಳಗೆ ಮೀಸೆ ಮೇಲೆ ಕೈ ಹಿಡೋದನ್ನ ತೋರಿಸಿದ್ದು ಪಾಳೆಗಾರರು. ಮೀಸೆ ಏನನ್ನೋದರ ಅದು ಗತ್ತನ್ನೋದನ್ನ ಪಾಳೆಗಾರರು ಹೇಳ್ಕೊಟ್ಟಿದ್ದದ್ದು, ಜಮೀನ್ದಾರಿ ಮೂಲದಲ್ಲದು. ಅವರು ಕತ್ತಿಯವರು ಅರ್ಥ ಮಾಡ್ಕೋಬೇಕು. ಅವರು ಮೀಸೆಯನ್ನು ತಿರುವಿ ಜನರನ್ನು ಎದುರಿಸುವ ಕಾಲಘಟ್ಟ ಇದೆ. ಆ ಕಾರಣಕ್ಕೋಸ್ಕರ ಕರ್ನಾಟಕದೊಳಗೆ ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಅವ್ರ ಮೇಲೆ ಇವತ್ತು ಪೊಲೀಸ್ ಕೇಸನ್ನು ರಿಜಿಸ್ಟರ್ ಮಾಡ್ತೇವೆ ಮತ್ತು ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಅವ್ರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಕೂಡ ಕರ್ನಾಟಕದೊಳಗೆ ಹಮ್ಮಿಕೊಂಡಿದ್ದೇವೆ. ಅದ್ರ ಭಾಗವಾಗಿ ಹಬ್ಬ ಇರುವ ಕಾರಣಕ್ಕೋಸ್ಕರ 2 ದಿನ ತಡವಾಗಿ ನಾವು ಕೇಸನ್ನು ಇವತ್ತಿನ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ. ಇನ್ನು 2-3 ದಿನ ನಂತರ ದಾವಣಗೆರೆ ಒಳಗೆ ಒಂದು ಬೃಹತ್ ಪ್ರಮಾಣದವಾದಂಥ ಒಂದು ಅವರ ವಿರುದ್ಧ ಒಂದು ಚಳವಳಿಯನ್ನು ಕೂಡ ಆರಂಭಿಸಿದ್ದೇವೆ. ಮತ್ತು ಸರ್ಕಾರಕ್ಕೂ ಕೂಡ ಈ ಮೂಲಕ ನಾವು ಕೇಳ್ಕೊಂತಿದ್ದೇವೆ, ದಲಿತರ ಮೇಲೆ ನಡೆಯುವ ಈ ದೌರ್ಜನ್ಯಗಳು, ದಲಿತರನ್ನ ಹೀನಾಯವಾಗಿ ಕಾಣುವಂಥದ್ದನ್ನ ಈ ಮನಸ್ಥಿತಿಯಿಂದ ಜನರು ಹೊರ ಬರಬೇಕು. ಎಲ್ಲರೂ ಗೊತ್ತಿರುವ ಹಾಗೆ socialmedia ದಲ್ಲಿ ನಿನ್ನೆ ನಾವೆಲ್ಲರೂ ಕೂಡ ನೋಡಿದ್ದೇವೆ, ರಮೇಶ್ ಕತ್ತಿಯವರು ನಿನ್ನೆ ಚುನಾವಣೆ ಬೆಳಗಾವಿನ DCC ಬ್ಯಾಂಕಿನ ಚುನಾವಣೆಯ ಸಂದರ್ಭದೊಳಗೆ ಬೇಡ್ರು ಸೂಳೆ ಮಕ್ಕಳು ಅನ್ನೋ ಪದವನ್ನು ಬಳಸಿದ್ದಾರೆ. ಹೀಗೆ ಜಾತಿ ನಿಂದನೆಯನ್ನು ಮಾಡಿದ್ದಾರೆ. ಇದರ ಭಾಗವಾಗಿ ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಅವ್ರ ಮೇಲೆ ನಾವು ಜಾತಿ ನಿಂದನೆ ಕೇಸನ್ನು ದಾಖಲಿಸ್ತಿದ್ದೀವಿ. ಅದರ ಭಾಗವಾಗಿ ಇವತ್ತು ದಾವಣಗೆರೆ ವಾಲ್ಮೀಕಿ ಸಮುದಾಯದ ಎಲ್ಲ ನಾಯಕರುಗಳು ಸೇರ್ಕೊಂಡು ಇವತ್ತು ದಾವಣಗೆರೆಯಲ್ಲೂ ಕೂಡ ಕೇಸನ್ನು ದಾಖಲಿಸಿದ್ದೇವೆ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೇನೆ, ಅವ್ರ ಮೇಲೆ ಜಾತಿ ನಿಂದನೆ ಕೇಸನ್ನು ಅಟ್ರಾಸಿಟಿ ಅಡಿಯೊಳಗೆ ಅವ್ರ ಕೇಸನ್ನು ದಾಖಲಿಸಬೇಕು, ಅವರನ್ನು ಬಂಧಿಸಬೇಕು, ಸರ್ಕಾರ ಅವ್ರಿಗೆ ಶಿಕ್ಷೆ ಕೊಡಬೇಕು. ಒಂದು ವೇಳೆ ಸರ್ಕಾರ ಹಾಗೆ ಬಿಟ್ಟರೆ ದಲಿತರ ಮೇಲೆ ದೌರ್ಜನ್ಯವನ್ನು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ವಾಸ್ತವವಾಗಿ ಇದು ಕರ್ನಾಟಕದಲ್ಲಿ ಈ ಥರದ ಕೇಸ್ಗಳು ಇತ್ತೀಚೆಗೆ ಹೆಚ್ಚಾಗ್ತಿರೋದನ್ನು ನೋಡ್ತಿದ್ದೀವಿ. ನಾವು ಜಾತಿ ತಾರತಮ್ಯತೆ ನಾಶ ಆಗಿದೆ, ಉಳಿಗಮಾನ್ಯ ವ್ಯವಸ್ಥೆ ನಾಶ ಆಗಿದೆ, ಜಮೀನ್ದಾರಿ ವ್ಯವಸ್ಥೆ ನಾಶ ಆಗಿದೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಜಮೀನ್ದಾರಿ ವ್ಯವಸ್ಥೆ, ಉಳಿಗಮಾನ್ಯ ವ್ಯವಸ್ಥೆ ಇನ್ನೂ ಜೀವಂತವಾಗಿ ಇದೆ ಅನ್ನೋದಕ್ಕೆ ರಮೇಶ್ ಕತ್ತಿ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಇವತ್ತು ಕರ್ನಾಟಕದ ಎಲ್ಲ ಸಮುದಾಯದ, ವಾಲ್ಮೀಕಿ ಸಮುದಾಯ ಅಲ್ಲದೇ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಮುತ್ಸದ್ದಿ ನಾಯಕರು ಕೂಡ ಇದನ್ನು ಕಟುವಾಗಿ ವಿರೋಧಿಸಿದ್ದಾರೆ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ, ಅವರನ್ನು ಅಟ್ರಾಸಿಟಿ ಕೇಸಡಿ ಅವರನ್ನು ಬಂಧಿಸಬೇಕು, ಸರ್ಕಾರ ಅವ್ರಿಗೆ ಶಿಕ್ಷೆ ಕೊಡಬೇಕಂತ ನಾನು ಮನವಿ ಮಾಡ್ಕೊತೀನಿ.
ಸರ್, ಈಗ ಕ್ಷಮಾಪಣೆ ಕೇಳಿದರೆ ನೀವು ಅದನ್ನೇನಾದರೂ ವಾಪಸ್ ತಗೊಳ್ಳುವಂಥದ್ದು ಏನಾದ್ರು ಇದೆಯಾ ಅಥವಾ ಹೇಗೆ?
ಅದು ಕ್ಷಮಾಪಣೆ ವಿಚಾರನೇ ಬರೋದಿಲ್ಲ.
ಹ್ಞೂ ಹ್ಞೂ
ಹಾಗಾದರೆ ನಾವು ಎಲ್ಲರೂ ಕೂಡ ಮಾಡಬಾರ್ದು ತಪ್ಪನ್ನು ಮಾಡಿ ಕ್ಷಮಾಪಣೆ ಕೇಳಿಬಿಟ್ರೆ ಅದು ಮುಗಿತಂತಲ್ಲ. ಅದು ಕಾನೂನು ಅಡಿಯೊಳಗೆ ಅದಕ್ಕೇನೋ ಪರಿಹಾರ ಇದೆ, ಅದರಡಿಯವರು ಅವರನ್ನು ಬಂಧಿಸಬೇಕು, ಅವ್ರಿಗೆ ಶಿಕ್ಷಿಸಬೇಕು.
ಹ್ಞೂ.
ಅದು.
ಏನು
ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದಿಂದ ಉಮೇಶ್ ಕತ್ತಿಯವರ ಮೇಲೆ ನಾವು ರಮೇಶ್ ಕತ್ತಿಯವರ ಮೇಲೆ ಕೇಸ್ ದಾಖಲೆ ಮಾಡಿದ್ದೇವೆ. ಯಾಕೆಂದರೆ ಬೇಡ ಸೋಳೆ ಮಕ್ಕಳು ಅಂತಂದು ನಿನ್ನೆ ಬೆಳಗಾವಿ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮೆಡಲನ್ನು ಹೈಸ್ಕೂಲ್ ಮೈದಾನದಲ್ಲಿ ನಮ್ಮ ಸಮಾಜದ ಅವಮಾನಿಸಿದ್ದಾರೆ. ಆ ಕಾರಣ ನಮ್ಮ ಸಮಾಜ ಎಲ್ಲ ಬಂಧುಗಳು ಇವತ್ತೊಂದು ಕಂಪ್ಲೇಂಟನ್ನು ಮಾಡಿದ್ದು ಅವ್ರ ಮೇಲೆ. ಕೂಡಲೇ ಅವರನ್ನು ಬಂಧಿಸಬೇಕು. ಸರ್ಕಾರ ಕೂಡಲೇ ಅವ್ರು ಬಂಧಿಸಿ ಅವ್ರ ಮೇಲೆ ಕ್ರಮ ತಗೋಬೇಕಂತಂದು ನಮ್ಮ ಸಮಾಜ ಬಂಧುಗಳ ಸಮೇತ ನಾವೀಗ ಬಂದು ಕಂಪ್ಲೇಂಟ್ ಮಾಡಿದ್ದೇವೆ. ಆದ ಕಾರಣ ಕೂಡಲೇ ನಮ್ಮ ಸಮಾಜದ ಅವಮಾನ ಆಗಿದೆ. ನಾವು 75 ಲಕ್ಷಕ್ಕೂ ಹೆಚ್ಚು ಜನ ಇದ್ದೇವೆ ನಾವು ಕರ್ನಾಟಕದಲ್ಲಿ. ನಮ್ಮ ಸಮಾಜ ಅವಮಾನ ಮಾಡಿದ್ರೆ ನಮ್ಗೆ ಭಾಳ ತುಂಬ ಮನಸ್ಸಿಗೆ ನೋವಾಗೈತಿ. ಮುಂದಿನ ದಿನಗಳಲ್ಲಿ ನಾವೊಂದು ಪ್ರೆಸ್ ನೋಟ್ ಮಾಡಿ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಕರೆ ಕೊಡ್ತೇವೆ. ಕೂಡಲೇ ಅವ್ರು ಬಂಧಿಸ್ಬೇಕಂತಂದು ನಿಮ್ಮ ಮುಖಾಂತರ ನಾವು ಅವ್ರು ಬೇಡಿಕೆ ಅಂತ ಕೇಳ್ಕೊಳ್ತೇವೆ.
ಏನಂತ ಕೇಸ್ ಆಗಿರೋ ಸರ್ ನೀವು?
ಏನು ಸರ್,
ಕೇಸ್ ಏನಂತ ಮಾಡ್ರ ನೀವು?
ಅಟ್ರಾಸಿಟಿ ಕೇಸ್ ಅಂತ ಮಾಡಿದ್ದಾರೆ. ನಮ್ಮ ಸಮಾಜದ ಏನು ಅವಮಾನಿಸಿದ್ದಾರಲ್ಲೇ, ಆದ್ದರಿಂದ ನಾವು ಅಟ್ರಾಸಿಟಿ ಕೇಸ್ ಮಾಡೀವಿ. ಜಾತಿ ನಿಂದನೆ ಕೇಸ್
ಅಂದ್ರೆ ಈ ಜಿಲ್ಲೆಯಲ್ಲಿ ಮಾತ್ರ ಅಂದರೆ ರಾಜ್ಯಾದ್ಯಂತ ನೀವು
ರಾಜ್ಯದಂತ ಮಾಡಿ, ರಾಜ್ಯದಂತ ಮಾಡ್ತಾರೆ
ಪ್ರತಿಭಟನೆ ಮಾಡುವಂಥದ್ದು ಏನಾರು ಇದೆ?
ಐತಿ. ನಾವು ಪ್ರೆಸ್ ಇನ್ನೆರಡು ದಿವಸ ಬಿಟ್ಟು ಹೇಳ್ತೇವೆ ಅದನ್ನು.
ಹ್ಞೂ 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 ಸರಿ ಸರ್.